Let's go.
ಎಲ್ರಿಗೂ ನಮಸ್ಕಾರ.
ಸೂರ್ಯ.
ಬೆಳಗ್ಗೆ ಎದ್ದು ತೋಟದೊಳಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಇಬ್ನಿ ಬಿದ್ದು ತೋಟನೇ ಕಾಣಿಸ್ತಾ ಇಲ್ಲ. ಚಳಿ ಅಂದರೆ ಚಳಿ, ಇಷ್ಟು ಚಳಿ ಯಾವತ್ತೂ ನೋಡಿರಲಿಲ್ಲ ನಾನು. ಎಂಥ ಚಳಿ ಅಂದರೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ?
ಇವೆಲ್ಲ ನಮ್ಮ ಕುರಿಗಳು. ನಾವೊಂದು 12 ಅವೆ ಕುರಿಮರಿ. ಇದು ಒಂದು 15 ಐತೆ. ಇಲ್ಲಿ ಈ ಕುರಿಮರಿ ಎಷ್ಟು ಕ್ಯೂಟಾಗಿದೆ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ನಮ್ಮ ಮನೇಲಿ ಇವತ್ತು ಉಡ್ಸ್ಲಮ್ಮಂಗೆ ತಳಿಗೆ ಕೊಡಬೇಕು ಅಂತ ಎಲ್ಲ ರೆಡಿ ಮಾಡ್ತಾವ್ರೆ.
ನೋಡ್ತೀರಾ ಕಂಜೂಸ್ ನನ್ ಮಗ.
ದೇವಸ್ಥಾನಕ್ಕೆ ಕಾಯಿ ಸುಲಿದ್ಬಿಟ್ಟು ನಮ್ಮ ಅಪ್ಪ ಕಾಯಿ ಸಿಪ್ಪೆ ಎಲ್ಲ ಎತ್ತಾಕ್ತೈತೆ. ಕಾಯೆಲ್ಲ ಸುಲಿದ್ಬಿಟ್ಟು ತಿಂಡಿ ಗಿಂಡಿ ತಿಂದ್ಬಿಟ್ಟು ಕುರಿ ಎಲ್ಲ ಬಿಟ್ಕೊಂಡು ಹೋಯ್ತೈತೆ. ಇವಾಗ ಈಗ ಅಷ್ಟು ಗಂಟೆ ಕೆಲಸ ಮಾಡ್ತೈತೆ. ನಮ್ಮ ಅಮ್ಮನೂ ಚಂದನೂ ಗ್ಯಾಸ್ ಬಂದೈತೆ ಅಂತ ಎತ್ಕೊಂಬರಕ್ಕೆ.
ತೋಟ ನೋಡಿ ತುಂಬ ದಿನ ಆಗಿತ್ತು. ತೋಟ ನೋಡೋಕೆ ಹೋಗಿದ್ದೆ. ಫೀಲ್ ಹೆಂಗಿತ್ತು ಗೊತ್ತಾ?
ಉಸ್ಲಮ್ಮಂಗೆ ತಳಿಗೆ ಕೊಡಬೇಕು ಅಂದ್ಬಿಟ್ಟು ನಮ್ಮ ಮನೇಲಿ ಇವತ್ತು ಶಾವಿಗೆ ಮಾಡಿದ್ವಿ. ನಮ್ಮಮ್ಮ ಇವತ್ತು ಶಾವಿಗೆ ಮಾಡೋಕ್ಕೆ ಹಿಟ್ಟು ತಿರುಗುತ್ತವ್ರೆ. ನಾನು ಮತ್ತು ನಮ್ಮ ಸರ್ಸಮ್ಮನ ಇಬ್ಬರು ಶಾವಿಗೆ ಒತ್ತುತ್ತಾ ಇದ್ದೀವಿ. ನಮ್ಮಮ್ಮ ಹಿಟ್ಟು ತಿರುಗಿ ಕೊಡ್ತೈತೆ, ನಾವು ಶಾವಿಗೆ ಒತ್ತುತ್ತಾ ಇದ್ದೀವಿ. ಹಾಗೆ ಶಾವಿಗೆ ಎಲ್ಲ ರೆಡಿ ಆದಮೇಲೆ ಉಡ್ಸ್ಲಮ್ಮಂಗೆ ಹೋಗೋಕ್ಕೆ ಇನ್ನು ಆ ಕಡೆ ಸಾನ ಪೂಜೆ ಗೀಜೆ ಎಲ್ಲ ಮಾಡಿ ಎಲ್ಲ ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಗ್ತಾಯಿದ್ದೀವಿ. ಅದ್ರ ಜೊತೆ ನಮ್ಮಮ್ಮ ಏನೋ ಮಾಡ್ತೈತೆ. ನಮ್ಮನೆ ಒಬ್ಬವನೇ, ಅವನು ಬೇರೆ ಬರ್ತಾನೆ ನೋಡಿ ಇವಾಗ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ನಮ್ಮ ಸಾನ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಾಯಿತು. ಆ ಕಡೆ ಅಮ್ಮ ನಾನು ಎಲ್ಲ ಸೇರಿ ಶಾವಿಗೆ ಎಲ್ಲ ಒತ್ತಾಯಿತು. ನೀನು ಕಾಯಿ ಹಣ್ಣು ಕಾಯಿ ಎಲ್ಲ ತಗೊಂಡು ಇವಾಗ ಉಡ್ಸ್ಲಮ್ಮನ ದೇವಸ್ಥಾನಕ್ಕೆ ಹೋಗ್ತೀವಿ. ನಮ್ಮ ಮನೆಯಿಂದ ಉಡ್ಸ್ಲಮ್ಮನ ದೇವಸ್ಥಾನ 1-1.5 ಕಿಲೋಮೀಟ್ರ್ ಆಗುತ್ತೆ. ಊರೊಳಗಿಂದ ಹೋಗ್ಬೇಕು. ಅಲ್ಲಿ ಹೋಗ್ಬಿಟ್ಟು ಪೂಜೆ ಗೀಜೆ ಮಾಡ್ಕೊಂಡು ಬರ್ತೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಉಡ್ಸ್ಲಮ್ಮನ ದೇವಸ್ಥಾನದಲ್ಲಿ ಪೂಜೆ ಮತ್ತು ಉಡ್ಸ್ಲಮ್ಮನ ದೇವಸ್ಥಾನ ಎಲ್ಲನೂ ತೋರಿಸ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನೋಡಿದವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you so much. ಇಷ್ಟ ಆದರೆ ಒಂದು ಲೈಕ್ ಮಾಡಿ.